ಗೀತೆಯ 14ನೇ ಅಧ್ಯಾಯವಾದ ಗುಣತ್ರಯ ವಿಭಾಗಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯ ವಿಭಾಗಯೋಗ, ವಿಸ್ತೃತ ವಿವರಣೆ. ಈ ಅಧ್ಯಾಯವು ಪ್ರಕೃತಿಯ ಮೂರು ಗುಣಗಳಾದ ಸತ್ವ, ರಜಸ್ ಮತ್ತು ತಮಸ್ಸುಗಳ ಸ್ವರೂಪ, ಅವುಗಳ ಪ್ರಭಾವ ಮತ್ತು ಅವುಗಳನ್ನು ಮೀರುವ ಮಾರ್ಗವನ್ನು ವಿವರಿಸುತ್ತದೆ. ಇದು ಜೀವಿಗಳು ಹೇಗೆ ಈ ಗುಣಗಳಿಂದ ಬಂಧಿತರಾಗುತ್ತಾರೆ ಮತ್ತು ಹೇಗೆ ಮುಕ್ತಿಯನ್ನು ಪಡೆಯಬಹುದು ಎಂಬುದನ್ನು ತಿಳಿಸುತ್ತದೆ. 1. ಪರಮಜ್ಞಾನದ ಮಹತ್ವ, ಶ್ಲೋಕ 1ರಿಂದ 4. ಶ್ರೀಕೃಷ್ಣನು ಅರ್ಜುನನಿಗೆ ಪರಮಜ್ಞಾನವನ್ನು ನೀಡುತ್ತಾನೆ. ಇದನ್ನು ತಿಳಿದವರು ಮುಕ್ತಿ ಹೊಂದುತ್ತಾರೆ. ಈ ಜ್ಞಾನದಿಂದ ಸೃಷ್ಟಿಯ ಮೂಲವನ್ನು ತಿಳಿಯಬಹುದು. ಮಹಾಬ್ರಹ್ಮವು ಪ್ರಕೃತಿ ಗರ್ಭಧಾರಣೆಯ ಸ್ಥಳವಾಗಿದೆ ಮತ್ತು ಕೃಷ್ಣನು ಬೀಜವನ್ನು ನೀಡುವ ತಂದೆಯಾಗಿದ್ದಾನೆ. ಇದರಿಂದ ಎಲ್ಲಾ ಜೀವಿಗಳು ಹುಟ್ಟುತ್ತವೆ. 2. ಸತ್ವ, ರಜಸ್ ಮತ್ತು ತಮಸ್ಸುಗಳ ಸ್ವರೂಪ, ಶ್ಲೋಕ 5ರಿಂದ 13. ಸತ್ವ, ರಜಸ್ ಮತ್ತು ತಮಸ್ಸುಗಳು ಪ್ರಕೃತಿಯಿಂದ ಹುಟ್ಟಿದ ಗುಣಗಳು ಮತ್ತು ದೇಹದಲ್ಲಿರುವ ಅವಿನಾಶಿ ಆತ್ಮನನ್ನು ಬಂಧಿಸುತ್ತವೆ. ಸತ್ವಗುಣ, ಶ್ಲೋಕ 6ರಿಂದ 9, ಇದು ಶುದ್ಧತೆ, ಪ್ರಕಾಶ ಮತ್ತು ಸುಖವನ್ನು ನೀಡುತ್ತದೆ. ಇದು ಜ್ಞಾನ ಮತ್ತು ಆನಂದದಿಂದ ಬಂಧಿಸುತ್ತದೆ. ರಜೋಗುಣ, ಶ್ಲೋಕ 7ರಿಂದ 9, ಇದು ಆಸೆ, ಕರ್ಮ ಮತ್ತು ತೃಪ್ತಿಯಿಲ್ಲದ ಬಯಕೆಗಳಿಂದ ಕೂಡಿದೆ. ಇದು ಕರ್ಮದ ಫಲದ ಆಸೆಯಿಂದ ಬಂಧಿಸುತ್ತದೆ. ತಮೋಗುಣ, ಶ್ಲೋಕ 8ರಿಂದ 9, ಇದು ಅಜ್ಞಾನ, ಸೋಮಾರಿತನ ಮತ್ತು ನಿದ್ರೆಯಿಂದ ಕೂಡಿದೆ. ಇದು ಮೋಹದಿಂದ ಬಂಧಿಸುತ್ತದೆ. 3. ಗುಣಗಳ ಪ್ರಭಾವ ಮತ್ತು ಲಕ್ಷಣಗಳು, ಶ್ಲೋಕ 10ರಿಂದ 18. ಸತ್ವವು ಹೆಚ್ಚಾದಾಗ ಜ್ಞಾನವು ವೃದ್ಧಿಯಾಗುತ್ತದೆ. ರಜಸ್ ಹೆಚ್ಚಾದಾಗ ಆಸೆ ಮತ್ತು ಕರ್ಮಗಳು ಹೆಚ್ಚಾಗುತ್ತವೆ. ತಮಸ್ ಹೆಚ್ಚಾದಾಗ ಅಜ್ಞಾನ, ಸೋಮಾರಿತನ ಮತ್ತು ಮೋಹಗಳು ಹೆಚ್ಚಾಗುತ್ತವೆ. ಸತ್ವದಲ್ಲಿ ಸ್ಥಿರರಾದವರು ಶುದ್ಧ ಲೋಕಗಳಿಗೆ ಹೋಗುತ್ತಾರೆ. ರಜಸ್ಸಿನಲ್ಲಿ ಸ್ಥಿರರಾದವರು ಕರ್ಮಫಲಗಳಲ್ಲಿ ಬಂಧಿತರಾಗುತ್ತಾರೆ. ತಮಸ್ಸಿನಲ್ಲಿ ಸ್ಥಿರರಾದವರು ಅಜ್ಞಾನದಲ್ಲಿ ಮುಳುಗುತ್ತಾರೆ. ಸತ್ವವು ಸುಖವನ್ನು, ರಜಸ್ ಕರ್ಮವನ್ನು ಮತ್ತು ತಮಸ್ ಅಜ್ಞಾನವನ್ನು ನೀಡುತ್ತದೆ. 4. ಗುಣಗಳನ್ನು ಮೀರಿದ ಸ್ಥಿತಿ, ಶ್ಲೋಕ 19ರಿಂದ 27. ಯಾರು ಈ ಮೂರು ಗುಣಗಳಿಗಿಂತ ಶ್ರೇಷ್ಠನಾಗುತ್ತಾನೋ ಅವನು ಜನ್ಮ, ಮರಣ, ಮುಪ್ಪು ಮತ್ತು ದುಃಖಗಳಿಂದ ಮುಕ್ತನಾಗುತ್ತಾನೆ. ಅರ್ಜುನನು ಗುಣಗಳನ್ನು ಮೀರಿದವನ ಲಕ್ಷಣಗಳನ್ನು ಕೇಳುತ್ತಾನೆ. ಕೃಷ್ಣನು ಉತ್ತರಿಸುತ್ತಾನೆ, ಅವನು ಪ್ರಕಾಶ, ಕರ್ಮ ಮತ್ತು ಮೋಹಗಳನ್ನು ದ್ವೇಷಿಸುವುದಿಲ್ಲ ಮತ್ತು ಅವುಗಳಿಗಾಗಿ ಹಂಬಲಿಸುವುದಿಲ್ಲ. ಅವನು ಉದಾಸೀನನಾಗಿರುತ್ತಾನೆ ಮತ್ತು ಗುಣಗಳಿಂದ ಪ್ರಭಾವಿತನಾಗುವುದಿಲ್ಲ. ಅವನು ಸುಖ ಮತ್ತು ದುಃಖಗಳಲ್ಲಿ ಸಮಾನನಾಗಿರುತ್ತಾನೆ. ಅವನು ಗೌರವ ಮತ್ತು ಅವಮಾನಗಳಲ್ಲಿ ಸಮಾನನಾಗಿರುತ್ತಾನೆ. ಅವನು ಎಲ್ಲಾ ಕರ್ಮಗಳನ್ನು ತ್ಯಜಿಸಿ ನನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾನೆ. ಯಾರು ನನ್ನನ್ನು ಅನನ್ಯ ಭಕ್ತಿಯಿಂದ ಪೂಜಿಸುತ್ತಾರೋ ಅವರು ಈ ಗುಣಗಳನ್ನು ದಾಟಿ ಬ್ರಹ್ಮವನ್ನು ಪಡೆಯುತ್ತಾರೆ. ವಿವರವಾದ ಅಂಶಗಳು. ಗುಣಗಳ ಬಂಧನ. ಮೂರು ಗುಣಗಳು ಜೀವಿಗಳನ್ನು ಭೌತಿಕ ಜಗತ್ತಿನಲ್ಲಿ ಬಂಧಿಸುತ್ತವೆ ಮತ್ತು ಕರ್ಮಫಲಗಳಿಗೆ ಕಾರಣವಾಗುತ್ತವೆ. ಸತ್ವಗುಣದ ಲಕ್ಷಣಗಳು: ಜ್ಞಾನ, ಶುದ್ಧತೆ, ಶಾಂತಿ, ಸುಖ ಮತ್ತು ಪ್ರಕಾಶ.
ಇದು ಜೀವಿಗಳನ್ನು ಒಳ್ಳೆಯ ಕೆಲಸಗಳಿಗೆ ಪ್ರೇರೇಪಿಸುತ್ತದೆ. ರಜೋಗುಣದ ಲಕ್ಷಣಗಳು ಆಸೆ, ಕರ್ಮ, ಚಂಚಲತೆ, ದುಃಖ ಮತ್ತು ತೃಪ್ತಿಯಿಲ್ಲದ ಬಯಕೆಗಳು. ಇದು ಜೀವಿಗಳನ್ನು ಕರ್ಮಫಲಗಳಲ್ಲಿ ಬಂಧಿಸುತ್ತದೆ. ತಮೋಗುಣದ ಲಕ್ಷಣಗಳು ಅಜ್ಞಾನ, ಸೋಮಾರಿತನ, ನಿದ್ರೆ, ಮೋಹ ಮತ್ತು ಅಂಧಕಾರ. ಇದು ಜೀವಿಗಳನ್ನು ಅಜ್ಞಾನದಲ್ಲಿ ಮುಳುಗಿಸುತ್ತದೆ. ಗುಣಗಳನ್ನು ಮೀರಿದ ಸ್ಥಿತಿ. ಗುಣಗಳನ್ನು ಮೀರಿದವನು ಮುಕ್ತನಾಗುತ್ತಾನೆ ಮತ್ತು ಶಾಶ್ವತವಾದ ಆನಂದವನ್ನು ಪಡೆಯುತ್ತಾನೆ. ಭಕ್ತಿಯ ಮಹತ್ವ. ಭಕ್ತಿಯಿಂದ ಗುಣಗಳನ್ನು ಮೀರಬಹುದು ಮತ್ತು ಬ್ರಹ್ಮವನ್ನು ಪಡೆಯಬಹುದು. ಈ ಅಧ್ಯಾಯವು ಜೀವಿಗಳು ಪ್ರಕೃತಿಯ ಗುಣಗಳಿಂದ ಹೇಗೆ ಪ್ರಭಾವಿತರಾಗುತ್ತಾರೆ ಮತ್ತು ಹೇಗೆ ಮುಕ್ತಿಯನ್ನು ಪಡೆಯಬಹುದು ಎಂಬುದನ್ನು ವಿವರಿಸುತ್ತದೆ. ಇದು ಆಧ್ಯಾತ್ಮಿಕ ಜ್ಞಾನ ಮತ್ತು ಭಕ್ತಿಯ ಮಹತ್ವವನ್ನು ತಿಳಿಸುತ್ತದೆ.